ನಮಸ್ಕಾರ ವೀಕ್ಷಕರೇ, ಇದು ಹೆಂಗರುಳಿನ ಜೀವದ ಜೀವಾಳ ಜನಪದ ಸರಣಿಯ ಮೂರನೆಯ ಭಾಗ. ಡಾಕ್ಟರ್ ಬಸವರಾಜ್ ಜಗಜಂಪಿ ಮಾತನಾಡುತ್ತಿದ್ದಾರೆ.
ಮಕ್ಕಳು ದೊಡ್ಡವರಾಗ್ತಿದ್ದಂಗೆ ಒಂದು ವೇಳೆ ಆ ಮಗು ಹೆಣ್ಣಿತ್ತಂದರೆ ಆ ಮಗುವನ್ನು ಯಾರಿಗೆ ಮದುವೆ ಮಾಡಿಕೊಡಲಿ ಅಂತ ತಾಯಂದ್ರಿಗೆ ಚಿಂತೆ. ಮೈ ನೆರೆಯುತ್ತಲೇ ಆ ಮಗಳನ್ನು ಒಮ್ಮೆ ಧಾರೆ ಎರೆದು ಕೊಟ್ಬಿಟ್ರೆ ನಾನು ನಿಶ್ಚಿಂತೆ. ಈಗಿನ ತಾಯಂದಿರು ಚಿಂತೆ ಮಾಡ್ತಾರೆ. ನನ್ನ ಮಗಳು ಅಮೇರಿಕಾಕ್ಕೆ ಹೋಗಿ ಎಮ್ ಎಸ್ ಮಾಡಿದ್ಲು, ಆಸ್ಟ್ರೇಲಿಯಾಕ್ಕೆ ಹೋಗಿ ಎಮ್ ಡಿ ಮಾಡಿದ್ಲು, ಇವೆಲ್ಲ ಮಾಡಿದ್ಲು. ಆದರೆ ಈಗಿನ ತಂದೆ ತಾಯಿ ಇವರೆಲ್ಲ ಏನು ನೋಡ್ತಾರೆ ಅಂದರೆ, ಆ ಹೆಣ್ಣು ಹಿಡ್ಕೊಂಡು, ಕಲಿತ ಹೆಣ್ಣನ್ನು ಹಿಡ್ಕೊಂಡು ಪ್ಯಾಕೇಜ್ ನೋಡ್ತಾರೆ. ನನಗಿಂತ ನನ್ನ ಮದುವೆಯಾಗ ಅವನ ಪ್ಯಾಕೇಜ್ ಹೆಚ್ಚಿರ್ಬೇಕು ಯಾವಾಗಲೂ. ನಂದು ಒಂದು ಕೋಟಿ ಎಪ್ಪತ್ತು ಲಕ್ಷ ಇಂಡಿಯನ್ ಕರೆನ್ಸಿ ಆ ವ್ಯಾಲ್ಯೂ ಇತ್ತಂದ್ರೆ ಅವ್ರದ್ದು ನನಗಿಂತ ಹೆಚ್ಚಿರಬೇಕು. ಇದೆಲ್ಲ ನಮ್ಮಲ್ಲಿ ಯಾಕೆ ಬಂತು? ಎಲ್ಲ ವಾಣಿಜ್ಯೀಕರಣದ ಫಲ, ಕಾನ್ವೆಂಟ್ ಸಂಸ್ಕೃತಿಯ ಫಲ. ಇವತ್ತು ನಮ್ಮ ಮಕ್ಕಳಿಗೆ ನಾವು ಇಂಗ್ಲೀಷ್ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ, ಆದರೆ ಸಂಸ್ಕೃತಿ ಮೌಲ್ಯಗಳನ್ನು ಕಲಿಸ್ತಾ ಇಲ್ಲ. ಅವೆಲ್ಲ ಹೆಂಗೆ ಮಾಯ ಆಗ್ಲಿಕತ್ತಾವೆ. ಆದರೆ ತಾಯಿ ಶಿಕ್ಷಣವನ್ನು ಹೆಂಗೆ ಕೊಟ್ಟಲು, ತನ್ನ ಜೊತೆ ಜೊತೆಗೇ ಆ ಮಗು ಕಲಿಯುವಂಗೆ ಹೆಂಗೆ ಮಾಡಿದ್ಲು ಅನ್ನೋದನ್ನು ನಾವು ನೋಡಿದರೆ ಇವತ್ತು ಆಶ್ಚರ್ಯ ಅನ್ನಿಸ್ತದ. ಅದಕ್ಕೆ ಆ ತಾಯಿ ಹೇಳ್ತಾಳೆ, ಒಂದೊಂದು ಧಾಟಿ ಇಷ್ಟು ಅದ್ಭುತ ಅದಾವ. ನಾವು ಇವತ್ತು ಇಳಿ ವಯಸ್ಸಿನಲ್ಲಿ ಗಂಡಸರಾಗಿ ಅಂದು ನಮ್ಮ ತಾಯಂದಿರು ಹೇಳಿದಂಥ ಹಾಡುಗಳನ್ನು ಇವತ್ತು ಮೆಲುಕು ಹಾಕ್ತೇವೆ. ಆ ತಾಯಿ ಹೇಳ್ತಾಳೆ, ಜಾಣೆ ನನಮಗಳನ್ನ ಯಾರಿಗೆ ಕೊಡಲೆವ್ವ, ಕ್ವಾಟಿ ಮ್ಯಾಲಿರುವ ಗೊರವಗ, ಕ್ವಾಟಿ ಮ್ಯಾಲಿರುವ ಗೊರವಗ ಕೊಟ್ಟರ ಕಸಬರಿಗೆ ಚಿಂತಿ ನನಗಿಲ್ಲ. ಮೂರು ಸಾಲಿನ ತ್ರಿಪದಿ ಇದು. ಎಂಥ ಅನುಭವ ತುಂಬ್ಯದ. ಈ ಹಾಡಿನ ಅರ್ಥ ಕೆಲವು ಸಾಲುಗಳು ನಮಗೆ ಅರ್ಥ ಆಗ್ತವೆ, ಎರಡು ಸಾಲು ಅರ್ಥ ಆಗ್ತದೆ. ಮೂರನೇ ಸಾಲು ಏನು ಹೇಳ್ತಾಳೆ ಆ ತಾಯಿ? ಈಗ ನಾವೆಲ್ಲ M A, P H D ಎಲ್ಲ ಮಾಡಿದವರು, ಅದನ್ನು ತಿಳ್ಕೊಬೇಕಾದ್ರೆ ನಮ್ಮ ಪಿ ಎಚ್ ಡಿ ಹೋಗಿ ಸೌತೆಕಾಯಿ ಪಸಡಿ ಆಗ್ತೈತೆ. ಯಾಕೆ? ಆಕಿ ಅಂಥ ಅಧ್ಯಾತ್ಮ ಜೀವಿ. ಆಕೆ ಹೇಳ್ತಾಳೆ, ನನ್ನ ಮಗಳು ಬಹಳ ಜಾಣೆ, ಹೆತ್ತವ್ರಿಗೆ ಹೆಗ್ಗಣ ಮುಂದೆ ಅಂತ ಹೇಳ್ತಾರೆ. ಹೆಗ್ಗಣ ಮುದ್ದವದು ಹೆಂಗಿದ್ರು ಸಹಿತ ಜಾಣೆ ನನ್ನ ಮಗಳನ್ನು ಯಾರಿಗೇ ಕೊಡಲೆವ್ವ, ಯಾರಿಗೆ ಮದುವೆ ಮಾಡಿಕೊಡಲಿ? ಅವಾಗೇನು ರೈತರು ರೈತರನ್ನ ಮಾಡ್ತಿದ್ರು, ಉದ್ಯೋಗ ಇದ್ದವ್ರಿಗೆ ಕಡಿಮೆ, ಶಹರಕ್ಕೆ ಕಳಿಸ್ತಿರ್ಲಿಲ್ಲ. ಏನಿದ್ರೂ ಹರದಾರಿ ನೆಲದೊಳಗನ ಅವ್ರ ಸಂಬಂಧಗಳು ಚಕಡ್ಯಾಗ ಹೋಗಿ ಚಕಡ್ಯಾಗ ಬಂದಿರ್ಬೇಕು. ಅದಕ್ಕಾಗಿ ಜಾಣೆ ಆದಂಥ ನನ್ನ ಮಗಳನ್ನು ಯಾರಿಗೆ ಕೊಡಲೆವ್ವ ಪ್ರಶ್ನೆ. ಕೋಟೆ ಮೇಲಿರುವ ಗೊರವಾಗ ಕೊಟ್ಟರ, ಕೋಟೆ ಅಂದರೆ ಕೈಲಾಸ ಪರ್ವತ, ಕೈಲಾಸ ಪರ್ವತದಲ್ಲಿರುವಂಥ ಶಿವನಿಗೆ ನನ್ನ ಮಗಳನ್ನು ಕೊಟ್ಟರೆ ಸಾಧ್ಯತೆ ಏನ್ರಪ್ಪ?
ಶಿವ ಅಂದ್ರೆ ದೇವರು, ಕೈಲಾಸ ಪರ್ವತದಲ್ಲಿ ಇರ್ತಾನಂತ ನಾವು ಅವನ ಅಡ್ರೆಸ್ ಹೇಳ್ತೇವೆ. ಆದರೆ ಈಗಾಗಲೇ ಅವನಿಗಿಬ್ರು ಅದಾರ. ಜಡಿ ಮೇಲೆ ಒಬ್ಬಾಕಿದಾಳ, ತೊಡಿ ಮ್ಯಾಗ ಒಬ್ಬಾಕಿದಾಳ, ಒಬ್ಬ ಗಂಗವ್ವ, ಒಬ್ಬ ಗೌರವ್ವ. ಸಂಭಾಳಿಸೋದು ರಗಡಾಗಿರ್ತದ. ಅಂಥದ್ರಾಗ ನನ್ನ ಮಗಳನ್ನು ಅವನ ಜೋಡಿ ಮದುವೆ ಮಾಡಿಕೊಡ್ತೇನೆ ಅಂತಾಳಂದ್ರೆ ಹಂಗಲ್ಲ. ಅದರ ಅರ್ಥ ಏನು ಅಂದ್ರೆ, ಕ್ವಾಟಿ ಮೇಲಿರುವಂಥ ಗೊರವ ಅಂದ್ರೆ ಶಿವ, ಶಿವ ಅಂದ್ರೆ ದೇವರು. ನನ್ನ ಮಗಳ ಕೈ ಹಿಡಿಯವ ಹೆಂಗಿರ್ಬೇಕಂದ್ರೆ ದೇವರಂಥವಿರಬೇಕು, ಗುಣವಂತಿರಬೇಕು. ದೇವರಂಥ ಹುಡುಗನ ಕೈಯಾಗ ನಾನು ನನ್ನ ಮಗಳು ಕೊಟ್ಟು ಒಂದು ಐದು ಅಕ್ಕಿ ಕಾಳು ಹಾಕಿಬಿಟ್ರೆ ಕೊನೆಗೆ ಹೇಳ್ತಾಳೆ, ಕಸಬರಿಗೆ ಚಿಂತೆ ನನಗಿಲ್ಲ. ಕಸಬರಿಗೆ ಅಂದರೆ ಏನು ತಿಳ್ಕೊಳಕ್ಕೆ ನಂಗೆ ರಗಡ್ ರಾಮಾಯಣ ಆತ್ರಿ. ಕಸಬರಿಗೆ ಅಂದ್ರೆ ಸಾವು, ಮರಣ. ಅಂದ್ರೆ ನಮ್ಮ ಜನಪದ ತಾಯಂದಿರು ಸಾವನ್ನು ಇಷ್ಟು ನಿಕೃಷ್ಟವಾಗಿ ಕಂಡವರು. ಬಂದ್ರೆ ಬರ್ಲಿ ಹೇಳ, ಏನು ಯಾಕೆ ಮಗಳು ಮದುವೆ ಮಾಡಿ ಕೊಟ್ಟೆನ ಯಾರಿಗೆ? ದೇವರಂಥ ಹುಡುಗಗ. ಈಗಿನವ್ರ ಹಂಗೆ, ಏಯ್ ನನ್ನ ಹಳೆಯನ ಪ್ಯಾಕೇಜ್ ಇಷ್ಟೈತಿ, ನಮ್ಮ ಈ ಮಗಳ ಪ್ಯಾಕೇಜ್ ಇಷ್ಟೈತಿ. ನೋ, ಹೆಮ್ಮೆ ಕೊಚ್ಕೊಳ್ಳುವಂಥ ತಾಯಂದಿರು ಅವರು ಹಣದ ರೂಪದಲ್ಲಿ ಅಲ್ಲ, ಗುಣದ ರೂಪದಲ್ಲಿ ಅನ್ನುವಂಥ ಆ ಸಂಸ್ಕಾರವನ್ನು ಇವತ್ತು ನಾವು ಕೊಡುವಂಥ ತಾಯಿಯನ್ನು ನೆನೆದ್ರೆ ಒಂದಲ್ಲ ಎರಡಲ್ಲ ಬೆರಳು ಹಚ್ಚಿ ಹತ್ತು ಬೆರಳು ಹಚ್ಚಿ ನಮಸ್ಕಾರ ಮಾಡಬೇಕಾಗ್ತದೆ ಆ ಮಹಾಯ ತಾಯಂದಿರಿಗೆ. ಅಂಥ ತಾಯಿಯೇ ಎದೆ ಹಾಲು ಕುಡಿದು ನಾವು ಬೆಳೆದವರು. ಅದಕ್ಕೆ ಆ ಮೌಲ್ಯಗಳ ಮಹತ್ವ ಇವತ್ತು ನಮ್ಗೆ, ಆ ಮೌಲ್ಯಗಳ ವ್ಯಾಲ್ಯೂ, ಅದ್ರ ಕಿಮ್ಮತ್ತು ನಮ್ಗೆ ಗೊತ್ತಾಗ್ತದೆ. ಅದಕ್ಕಾಗಿ ಆ ತಾಯಿ ಎಂಥ ಮಗುವಿಗೆ ಕೊಡಬೇಕು ಅಂತಂದಾಗ ದೇವರಂಥ ಮಗು. ಈಗ ಮದುವೆ ಮಾಡಬೇಕಾದ್ರೆ, ಮದುವೆ ಅನ್ನೋದು ಒಂದು ದೊಡ್ಡ ಅಧ್ಯಾಯ ನಮ್ಮ ಹಳ್ಳಿಗಳಲ್ಲಿ. ಮೊದಲು ತಿಂಗಳುಗಟ್ಟಲೆ ಮದುವೆ ಮಾಡ್ತಿದ್ರು, ಆಮೇಲೆ ವಾರಗಟ್ಟಲೆ ನಡೆಯುತ್ತದು. ಈಗ ನಾವೆಲ್ಲ ನೋಡ್ತೇವೆ, ಒಂದು ತಾಸಿನ್ಯಾಗ ಮದುವೆ ಮುಗಿದು ಹೋಗಿರ್ತಾವೆ. ಹಿಂಗೆ ಬರ್ತಾರೆ, ರಿಸೆಪ್ಷನ್ಗೆ ಬರ್ತಾರೆ, ನಂಬರ್ ಹಚ್ತಾರೆ. ಯಾರಿಗೆ ಭಾಳ ಟೈಮ್ ಇರೋದಿಲ್ಲ ಅವ್ರು ಈ ಕಡೆಯಿಂದ ನುಗ್ಗಿ ಆ ಕಡೆಯಿಂದ ನುಗ್ಗಿ ಒಂದು ಬುಕ್ಕೆ ಕೊಟ್ಟು ಹೋದವ್ರ ಬಫೆದಾಗ ಕ್ಯೂ ಹಚ್ಚಿ ಅವ್ರ ಜೋಡಿ ಎಟ್ಟು ತಿಂದು, ಇವ್ರ ಜೋಡಿ ಎಟ್ಟು ತಿಂದು, ಒಬ್ಬರ ಜೋಡಿ ಚಪಾತಿ ತಿಂದು, ಒಬ್ಬರ ಜೋಡಿ ಇದನ್ನು ತಿಂದು, ಒಬ್ಬರ ಜೋಡಿ ಅದನ್ನು ಮಾತಾಡ್ಕೊತ ಹೋಗ್ಬಿಡ್ತಾರೆ ಅವ್ರು. ಹೋಗೋ ಮುಂದೆ ಹೆಂಡ್ರನ್ನ ಕರ್ಕೊಂಬಂದೇವು ಅನ್ನೋದನ್ನು ಮರ್ತಿರ್ತಾವೆ ಬೇಬರ್ಸಿಗಳು. ಹಾಂ, ಯಾಕಂದ್ರೆ ಇವರು ಕುಂತು ಉಣ್ಣಾಕ ತಾಳ್ಮೆ ಇಲ್ಲ, ಸಮಯ ಇಲ್ಲ. ನಮ್ಮಲ್ಲಿ ಒಂದು ಗಾದಿ ಮಾತು ಮಾಡ್ಯಾರ, ಕುಂತು ಉಂಡ್ರ ಕುಡಿಕ್ ಹೊನ್ನ ಸಾಲೋದಿಲ್ಲ ಅಂತ ತಿಳ್ಕೊಂಡೆ ಈಗಿನ ಕಲಿತವ್ರು ನಿಂತು ಉಣ್ತಾರ. ನೋಡ್ರಿ ಹಂಗದ ಮಾತು, ಕುಂತು ಉಂಡ್ರೆ ಕುಡಿಕ್ ಹೊನ್ನ ಸಾಲೋದಿಲ್ಲ ಅಂತ ಅವ್ರು ಮಾತು ಮಾಡಿದರು ಅಂತ ತಿಳ್ಕೊಂಡು ಈಗಿನವರು ನಿಂತು ಉಣ್ತಾರ. ನಿಂತು ಉಣ್ಣುವಷ್ಟು ತಾಳ್ಮೆ ಇಲ್ಲ, ತಾಟ್ನ್ಯಾಗ ಬಿಟ್ಟು ಹೋಗ್ತಾರ ದೊಡ್ಡಸ್ತಿಗೆ. ನಮ್ಮಲ್ಲಿ ಅನ್ನ ಉಣ್ಣೋರ್ಕಿಂತ ಅನ್ನ ಕೆಡಿಸೋವ್ರಿಂದ ನಮ್ಮಲ್ಲಿ ಇವತ್ತೆಲ್ಲ ತುಟ್ಟಾಗ್ಯದ.
ಬೆಳೆ ನಮಗೆ ಈಡಾಗವಲ್ತು ಅನ್ನುವಂಥ ಎಚ್ಚರಿಕೆಯನ್ನು ನಾವು ಇಲ್ಲಿ ನೋಡಬೇಕು. ಉಣ್ತಿದ್ರೆ ಹೆಂಗೆ ಉಣ್ತಿದ್ರು? ಐದು ಬೆರಳು ಚೀಪಿ ತಾಟೆಲ್ಲ ಸ್ವಚ್ಛ ಮಾಡಿ ನೆಕ್ಕಿ ಹೋಗ್ತಿದ್ರು. ತಾಟ್ನ್ಯಾಗ ಕೈ ತೊಳೆದು ಅದನ್ನು ನೀರು ಕುಡಿತಿದ್ರು. ಎಲ್ಲದ ಆ ಸಂಸ್ಕೃತಿ? ಯಾಕೆ ನಮ್ಮಲ್ಲಿ ಈ ಮೌಲ್ಯಗಳನ್ನು ನಾವು ಕಳ್ಕೊಂಡು ಇವತ್ತು ಸಮಾಧಾನ ಸಂತೃಪ್ತಿಯಿಂದ ವಂಚಿತರಾಗ್ತಾ ಇದ್ದೇವೆ? ಗಳಿಗೆ ಗಳಿಗೆ ಹೆಜ್ಜೆ ಹೆಜ್ಜೆಗೆ ನಾವು ಎಚ್ಚರಿಕೆಯನ್ನು ಕೊಡೋದು ನೋಡಿದರೆ ಆ ಖುಷಿ, ಆ ಸಂಭ್ರಮ. ಮದುವೆ ಎಂಬುದು ನೆಪ. ಕುಮಾರವ್ಯಾಸ ಕವಿ ತನ್ನ ಮಹಾಭಾರತದಲ್ಲಿ ಹೇಳ್ತಾನೆ, ಕುಮಾರವ್ಯಾಸ ಭಾರತದಲ್ಲಿ, ಮದುವೆ ಎಂಬುದು ನೆಪ, ಬಂಧುಗಳು ಬಂದು ಉಂಡು ಹೋಗುವುದೇ ಚಂದ. ಮ ರಾಜ ವಿರಾಟ್ ವಿರಾಟ್ ರಾಜ ತನ್ನ ಮಗಳು ಮದುವೆಗೆ ಬಂದಾಗ ಮದುವೆ ಕಾರ್ಡ್ ಪ್ರಿಂಟ್ ಮಾಡಿಸ್ತಾನೆ. ಕೊನೆಗೆ ಅಲ್ಲಿ ಒಂದು ಸಾಲು ಹಾಕ್ತಾನೆ, ಏನಂತ? ಮದುವೆ ಎಂಬುದು ನೆಪ, ಬಂಧುಗಳು ಬಂದು ಉಂಡು ಹೋಗುವುದೇ ಚಂದ. ಏನು ಮಾತು! ಐದುನೂರು ವರ್ಷಗಳ ಹಿಂದೆ ಕವಿ ಕುಮಾರವ್ಯಾಸ ಹೇಳ್ತಾನೆ, ನಮ್ಮ ಉತ್ತರ ಕರ್ನಾಟಕದ ಗಂಡ ಕವಿ ಅವ ಹೇಳ್ತಾನೆ, ವಿರಾಟ್ ರಾಜನ ಆ ನೆಪದಲ್ಲಿ ಇಂದು ನಮ್ಮ ಸಂಸ್ಕೃತಿ ಅಂಥದ್ದು ಬೇಕಾಗ್ಯದ. ಬರ್ರಿ ಮದುವೆಗೆ, ಅದೊಂದು ನೆವ ಅಷ್ಟ, ಬರ್ರಿ ಹೊಟ್ಟೆ ತುಂಬ ಉಣ್ರಿ. ಈಗಿನವ್ರ ಹಂಗೆ ರೇಷ್ಮೆ ಸೀರೆ, ಮೈ ತುಂಬ ಆಭರಣ, ಕಿಲೋಗಟ್ಟಲೆ ಆಭರಣಗಳನ್ನು ಅವ್ರು ಹಾಕೋತಿರ್ಲಿಲ್ಲ. ಹಾಕ್ಕೊಂಡ್ರೂ ಅದ್ರ ಬಗ್ಗೆ ಹೆಸರಿರ್ತಿಲ್ಲ, ಯಾರೂ ಅದನ್ನು ನೋಡ್ತಿರ್ಲಿಲ್ಲ. ಈಗ ಬರೇ ತೋರಿಸೋದು ಪ್ರದರ್ಶನ ಸಂಸ್ಕೃತಿ, ಆಡಂಬರದ ಸಂಸ್ಕೃತಿಗೆ ನಾವು ಜೋತ್ ಬಿದ್ದಿದ್ದೇವೆ. ಇಂಥದ್ರೊಳಗೆ ಕಾರ್ಡ್ನ್ಯಾಗ ಹಾಕಿರ್ತಾರೆ, ನೋ ಪ್ರೆಸೆಂಟ್ಸ್ ಎಲ್ಲ ಹಾಕಿರ್ತಾರೆ, ಆಶೀರ್ವಾದವೇ ಉಡುಗೊರೆ ಅಂದಿರ್ತಾರೆ, ಮತ್ತು ಪ್ರೀತಿ ಭೋಜನ ಅಂದಿರ್ತಾರೆ, ಎಲ್ಲ ಮಾಡ್ತಾರೆ, ಬಿಟ್ಟು ಹೋಗ್ತಾರೆ. ಯಾಕೆ ಹಿಂಗಾಗ್ಯದ? ಮೊದಲ ಉಂಡು ಹೋಗುವುದೇ ಚಂದ ಅಂತ ವಿರಾಟ್ ರಾಜ ಅಂದ. ನಮ್ಮ ಹಳ್ಳಿ ಮಂದಿ ಅದಕ್ಕೊಂದು ಆ್ಯಡ್ ಮಾಡ್ತಿದ್ರು, ಉಂಡು ಹೋಗುವುದಷ್ಟ ಅಲ್ಲ, ಜೊತೆಗೆ ಕಟ್ಟಿಸಿಕೊಂಡು ಹೋಗುವುದು ಚಂದ. ಕಟ್ಟಿ ಕಳಿಸ್ತಿದ್ರಿ ಪರಾಳ ಅಂಥೇಳಿ. ಉಂಡಿ ಚೂಡ ಏನು ಮನ್ಯಾಗ ಮಾಡ್ತಿದ್ರು ಕಟ್ಟಿ ಕಳಿಸ್ತಿದ್ರು. ಯಾಕೆ ಯಾರು ಬಂದಿಲ್ಲ ಅವರು ಉಂಡ್ಲಿ ತಿನ್ನಲಿ, ಅವರೂ ಈ ಮದುವೆಯ ಸಂಭ್ರಮದಲ್ಲಿ ಪಾಲ್ಗೊಳ್ಳಿ ಅನ್ನುವಂಥದ್ದು. ಆಗ ಅಲ್ಲಿ ನಾವು ನೋಡ್ತೀವಿ ಭರ್ಜರಿ ಊಟ ಬಹಳ ಮಹತ್ವ. ಭಾಳ ಐಟಮ್ಸ್ ಇರ್ತಿರ್ಲಿಲ್ಲ. ಒಂದು ಹುಗ್ಗಿ ಅನ್ನ ಸಾರ ಭಾಳ ಆದ್ರೆ ಒಂದು ಬದ್ನಿಕಾಯಿ ಪಲ್ಯ, ಒಂದು ಉಪ್ಪಿನಕಾಯಿ. ಈಗ ನೋಡಿದ್ರೆ ಮೂವತ್ತೆರಡು ಐಟಮ್ ಇರ್ತಾವೆ, ಚಾಟ್ಗಳೆಲ್ಲ ಇರ್ತಾವೆ, ತಾಟ್ಗಿಂತ ಐಟಮ್ಗಳು ಭಾಳ ಇರ್ತಾವೆ, ಆ ವೇಸ್ಟನ ಭಾಳ ಆಗಿರ್ತದೆ. ಇದು ಮತ್ತೆ ಮತ್ತೆ ನಾ ಯಾಕೆ ನೆನಪು ಮಾಡ್ಕೋತೇನೆ ಅಂದರೆ ಇವರಿಗೆ ಸಮಯ ಇಲ್ಲ. ಆದರೆ ಮೊದಲಿನ ಕಾಲಕ್ಕೆ ನೀವು ಮದುವೆ ನಡೀತು ಅಂದರೆ ಒಡಪ ಹಚ್ಚಿ ಹೆಸರು ಹೇಳ್ತಿದ್ರು, ಆರತಿ ಮಾಡೋಕ್ಕೆ ಕೊಡ್ತಿದ್ರು, ಕೆಳಗಿನ ಅಡ್ಡೊಣಗಿ ಜಕ್ಕೊಂಬಿಡ್ತಿದ್ರು, ಮಣಿ ಇಟ್ಟದನ್ನು ಜಕ್ಕೊಂಬಿಡ್ತಿದ್ರು. ಯಾಕೆ? ಹೆಸರು ಹೇಳಿ ಒಡಪ ಹಚ್ಚಿ ಹೆಸರು ಹೇಳಿ ಆರತಿ ಮಾಡಿ ಕೆಳಗಿಡೋದು.
ಅರುವಿದ್ರೆ ಅಡ್ಡಿ ಇಲ್ರಿ. ನಮ್ಮಂಥ ಅರುಗೇಡಿ ಕೈಯಾಗ ಆರತಿ ಕೊಟ್ರೆ, ನಮ್ಮ ಜನಪದರು ಒಂದು ಮಾತು ಮಾಡ್ಯಾರ, ಅರುಗೇಡಿ ಕೈಯಾಗ ಆರತಿ ಕೊಟ್ರೆ ಆರು ತಿಂಗಳು ಕೆಳಗೆ ಇಟ್ಟಿರಕ್ಕಿಲ್ಲ ಅಂತ. ಅರುಗೇಡಿ ಅದು ಹೇಳಿ ಕೇಳಿ. ಆದರೆ ಹೆಸರು ಹೆಂಗೆ ಹೇಳ್ತಿದ್ರು, ಏನು ಚಂದಿದ್ದು ಅವಾಗ, ಏನು ಒಡಪ ಕಟ್ಟಿ ಹೆಸರು ಹೇಳ್ತಿದ್ರು, ಅದರೊಳಗೆ ಅವರ ಪ್ರೀತಿ ಹೆಂಗೆ ವ್ಯಕ್ತ ಆಗ್ತಿತ್ತು ಅಂತಂದರೆ, ಅವನು ಹೇಳ್ತಾನೆ ಮೊದಲು ಏನಂತ, ಹಕ್ಕ್ಯಾಗ ಸಗಣಿ ಗೋಡಿ ಮೇಲೆ ತಗಣಿ. ಪ್ರಾಸ್ ನೋಡ್ರಿ ಹೆಂಗದ, ಹಕ್ಕ್ಯಾಗ ಸಗಣಿ, ಅವ್ನು ಒಡ್ಯಾನ ಕೆಲಸ ಮಾಡೋ ಮುಂದೆ ಸಗಣಿ ಬಳಿ ಮುಂದೆ, ಹಕ್ಕ್ಯಾಗ ಸಗಣಿ ಗೋಡಿ ಮೇಲೆ ತಗಣಿ, ನನ್ನ ಹ್ಯಾಂಡ್ತಿ ಬಸನಿಂಗಿ ಭಾಳ ಹಗಣಿ ಅಂತ ಹೇಳ್ತಾನೆ. ಆಕೆ ಬಸನಿಂಗ ಅಂತಿದ್ಲು, ಬಸನಿಂಗಿ ಅಂತಾನೆ. ಎಲ್ಲ ಮಂದಿ ಕೊಳ್ಳಂದು ದಕ್ಕ ಬಿಡ್ತಾರೋ, ಬಸನಿಂಗಿಗೆ ಇನ್ಸಲ್ಟ್ ಆಗಿಬಿಡ್ತದೆ, ಅಪಮಾನ ಆಗ್ತದೆ, ಒಂಥರ ಆಗಿಬಿಡ್ತದೆ ಆಕಿ. ಬಾ ನಿನ್ನ ಹದ ಹಿಡಿತೇನೆ ಅಂತಾಳೆ ಆಕೆ. ಆಕೆಗೆ ಇವನ ಅಪ್ಪನಂಥ ಒಡಪು ಗೊತ್ತಿರ್ತಾವೆ. ಆಕೆ ಹೇಳ್ತಾಳೆ, ಸ್ವಲ್ಪ ಆಧುನಿಕ ದಿನಗಳನ್ನು ನೋಡಿದಂಥ ಹೆಣ್ಮಗಳು ಹೇಳ್ತಾಳೆ, ಆಕೆ ಹೈಬ್ರಿಡ್ ಕಾಲದಲ್ಲಿ ಸ್ವಲ್ಪ ಬೆಳೀತಿರುವಂಥ ಹೆಣ್ಮಗಳು, ದೊಡ್ಡ ಒಕ್ಕಲ್ತನದ ಮನೆತನ ಹೆಣ್ಮಗಳು ಹೇಳ್ತಾಳೆ, ಟುಮ್ ಟುಮ್ ಟಮಾಟಿ ಮೈಸೂರು ಬಟಾಟಿ. ನೋಡ್ರಿ ಆಕೆ ಇಂತಿಂಥವು ಈಗಿನ ಹೈಬ್ರಿಡ್ ಟೊಮೆಟೊ ಬೆಳೆದದ್ದು ನೋಡ್ತಾಳೆ. ಟುಮ್ ಟುಮ್ ಟೊಮೆಟೊ ಅಂದ್ರೆ ಆ್ಯಪಲ್ ಸಹಿತ ಝಕ್ ಹೊಡೆದಿರ್ಬೇಕ್ರಿ, ಅಷ್ಟು ಚಂದ ಟೊಮೆಟೊ ಬಂದಾವ ಈಗ ಹೈಬ್ರಿಡ್. ಟುಮ್ ಟುಮ್ ಟಮಾಟಿ ಮೈಸೂರು ಬಟಾಟಿ, ಬಸನಿಂಗ್ಯಾನ್ ಹೆಸರು ಹೇಳ್ತಾನೆ ಗಪ್ ಮಾಡ್ರಿ ಗಲಾಟೆ ಅಂದ್ಲೆ. ವಾ, ಏನು ಆಕಿ ಆ ಕ್ರಿಯೇಟಿವ್ ಸೃಜನಶೀಲ ಪ್ರತಿಭೆ, ಒಂದು ಸಲಾಮ್ ಹೇಳಬೇಕ್ರಿ ಅಂತ. ಸಾಲಿ ಕಲ್ತವ್ರು ಅಲ್ಲ, ಆದರೆ ಆ ಪ್ರತಿಭೆ ಅನ್ನೋದೇನದ, ಅಭಿವ್ಯಕ್ತಿಯ ವಿಧಾನ ಏನದ, ಅದ್ಭುತವಾದಂಥದ್ದು. ಅದಕ್ಕಾಗಿ ಅವ ಹೇಳ್ತಾನೆ, Odapu ಹೇಳೋದು ಕೇಳೋದು ಹಿಂಗೆ ಸ್ಪರ್ಧೆ ನಡೀತದೆ. ಆಕೆ ಹೇಳ್ತಾಳೆ, ಗುಲಾಬಿ ಗುಂಪ ಹೂವಿನ ಕಂಪ, ನಮ್ಮ ರಾಯರು ಬಲು ಕೆಂಪ. ಸ್ವಲ್ಪ ಎಜುಕೇಟೆಡ್ ರೀ ರಾಯರು ಅಂತಾಳೆ ಆಕೆ. ಯಾಕಂದರೆ ಅಲ್ಲಿ ಬ್ರಾಹ್ಮಣ ಕಲ್ಚರನ್ನು ಬರ್ತದೆ ರಾಯರು. ಅದಕ್ಕಾಗಿ ಆಕೆ ಇನ್ನೂ ಒಂದು ಒಡಪದಲ್ಲೂ ಹೇಳ್ತಾಳೆ ಆಕೆ ಏನಂತಂದ್ರೆ, ನಾವು ಏನೇ ಇದ್ದರೂ ಸಹಿತ ನಮ್ಮ ಆ ಸಂಸ್ಕೃತಿ ಅನ್ನೋದು ಹೇಗೆ ನಮ್ಮ ಮಾತಿನಲ್ಲಿ ವ್ಯಕ್ತ ಆಗ್ತದೆ, ಇವೆಲ್ಲವುಗಳನ್ನು ನಾವು ನೋಡ್ತಾ ನೋಡ್ತಾ ಹೋದಂಗೆ ಈಗಿನ ಕಲ್ತವ್ರಿಗೆ ನೀವೇನಾದ್ರು ಒಂದು ಒಡಪ ಹಚ್ಚಿ ಹೇಳಂತಂದ್ರೆ ಅವ್ರಿಗೆ ಮ್ಯಾಥಮೆಟಿಕ್ಸ್ ಭಾಳ ಸಲ ಫೇಲ್ ಆಗಿರ್ತಾರೆ, ಇಂಗ್ಲೀಷ್ ಅಂತೂ ಪಾಸ ಆಗಿರೋದಿಲ್ಲ. ಆದರೆ ಇಂಗ್ಲೀಷು ಮ್ಯಾಥಮೆಟಿಕ್ಸ್ ಕೂಡಿ ಹೇಳ್ತಾರೆ ಏನಂತ, six plus three is equal to nine, my husband is fine ಅಂತ ಹೇಳ್ತಾರೆ. ಅದೇನು ಹಸ್ಬೆಂಡೋ ಏನು ಹಂಡಬಂಡೋ ಗೊತ್ತಿಲ್ಲ. ಇಂಗ್ಲೀಷ್ ಆ್ಯಂಡ್ ಮ್ಯಾಥಮೆಟಿಕ್ಸ್ ಎರಡೂ ಕೂಡಿ ಹೇಳ್ತಾರೆ. ಮತ್ತು ಅವ ಏನು ಕಡಿಮೆ ಅಲ್ರಿ, ಮತ್ತು ನೀ ಏನು ಏನ್ರ ಹೇಳು ಅಂತ ಅಂದ್ಕೂಡಲೇ ಅವ ಹಿಂದೆ ಮುಂದೆ ಗೊತ್ತಿಲ್ಲ ಆಶಾ ಅಂತಾನೆ. ಆಗ ಸ್ವಾಮಿಗಳು ಇರ್ತಾರಲ್ರಿ, ಭಾಳ ಬೆರಿಕಿರ್ತಾರೆ, ಹೋಗಿ ನಿನಗೆ ನೀನು ಹೇಳ್ತೀನಿ ಆಶಾ ಅಂತೇಳಿ. ಆಶಾ ಅಂದ್ಕೂಡಲೇ ಆಗಿಂದಾಗ ಅಲ್ಲಿ ಕೂಡಿದ ಮಂದಿಗೆ ಒಂದು ಸ್ವಲ್ಪ ನಗೆ ಉಕ್ಕಿಸ್ಬೇಕು, ಹಗುರು ಮಾಡಬೇಕು. ಯಾಕಂದ್ರೆ ಅಲ್ಲೇನು ಕೂಲರ್ ಇರೋದಿಲ್ಲ, ಫ್ಯಾನ್ ಇರೋದಿಲ್ಲ, ಏನೂ ಇಲ್ಲದ ರಿಕ್ ರಿಕ್ ಆಗಿ ನಿಂತಿರ್ತಾರೆ, ಗಾಳಿ ಆಡ್ತಿರೋದಿಲ್ಲ. ಎಲ್ಲರೂ ಬಿದ್ದು ಬಿದ್ದು ನಕ್ಕ ಕೂಡಲೇ ಗಾಳಿ ತಾನ ಬಂದ್ಬಿಡ್ತದೆ. ಯಾಕಂದ್ರೆ ಜನಪದ ಸಂಸ್ಕೃತಿಯಲ್ಲಿ ಆಗಲೇ ನಾ ಹೇಳೋ ಮುಂದೆ ಒಂದು ಮಾತು ಹೇಳಬೇಕಾಗಿತ್ತು. ಏನು? ಫ್ಯಾನ್ ಇರಲಿಲ್ಲ, ಕೂಲರ್ ಇರಲಿಲ್ಲ. ಯಾಕೆ? ಮಕ್ಕಳು ಹಿಂಗೆ ಓಡಾಡಿದ್ರೆ ಏನು ಆಗತೈತಿ ಅನ್ನೋದನ್ನು ತಾಯಿ ಹೇಳಿದ್ಲು. ಏನಂತ? ಕೂಸು ಇದ್ದ ಮನೆಗೆ ಬೀಸಣಿಕಿಯಾತಕ, ಕೂಸು ಕಂದಯ್ಯ ಒಳಹೊರಗ, ಕೂಸು ಕಂದಯ್ಯ ಒಳಹೊರಗ ಆಡಿದರ ಬೀಸಣಿಕಿ ಗಾಳಿ ಸೂಸಾವ. ನೋಡ್ರಿ ಹೆಂಗೆ ಹೇಳ್ತಾಳೆ. ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾಕೆ ಬೇಕು, ಯಾಕೆ ಫ್ಯಾನ್ ಬೇಕು? ಹೊರಗ ಒಳಗ ಓಡಾಡಿ ಆಡಿದ್ರೆ ಒಳಗಿಂದ ಕೆಟ್ಟ ಹವಾ ಹೊರಗೆ ಹೋಗ್ತಿತ್ತು. ಆ ಕೂಸಿನ ಓಡು ಮುಂದೆ ಹೊರಗಿನ ಶುದ್ಧ ಹವಾ ಒಳಗೆ ಬರ್ತದೆ. ಅದೇ ಆಕೆ ಹೇಳ್ತಾಳೆ, ಬೀಸಣಿಕಿ ಗಾಳಿ ಸೂಸಾವ, ಬೀಸಣಿಕಿ ಗಾಳಿ ಸುಳಿದಾವ. ಇವೆಲ್ಲ ಇವತ್ತು ನಾವು ಮೆಲುಕು ಹಾಕಿದರೆ ಏನು ಆ ಉಪಮೆಗಳು, ಏನು ಆ ಹೇಳಿಕೆ, ಏನು ಆ ಶಬ್ದಗಳ ಜೋಡಣೆ, ಇದೆಲ್ಲ ಅದ್ಭುತ, ಅತ್ಯದ್ಭುತ ಅಂಥೇಳಿ ನಾವು ಕಲಿತವರು ಅವರಿಗೆ ತಲೆಬಾಗಬೇಕಾಗ್ತದೆ.